ಪೂರ್ವದಲ್ಲಿ ಸ್ನಾನ ಶೌಚ, ಟಾಯ್ಲೆಟು, ಬಾತ್ರೂಮ್. ಪೂರ್ವ ಭಾಗದಲ್ಲಿ ಸ್ನಾನ ಶೌಚಾಲಯ ಪೂರ್ವ ದಿಕ್ಕಿನಲ್ಲಿ. ಇದೊಂದು ಕಿಚನ್ನು, ಇಲ್ಲೊಂದೇನೋ ಡೋರ್ ಮಾಡಿರ್ತೀರಿ. ಇದೊಂದು ಬೆಡ್ರೂಮು, ಇದೊಂದು ಬೆಡ್ರೂಮು, ಇಲ್ಲೊಂದೇನೋ ಸ್ಟೋರ್ ಮಾಡಿರ್ತೀರಿ. ಟಾಯ್ಲೆಟು, ಬಾತ್ರೂಮ್. ಪೂರ್ವದ ಭಾಗ ಶುಕ್ರಸ್ಥಾನ. ಗ್ರಹಗಳಲ್ಲಿ ಶುಕ್ರ, ಅಧಿಪತಿ ಬಂದ್ಬಿಟ್ಟು ಇಂದ್ರ. ಈ ಪೂರ್ವ ಭಾಗದಲ್ಲಿ ನಾವು ಸ್ನಾನ ಶೌಚಾಲಯಗಳನ್ನು ಮಾಡಿದ್ದೇ ಆದಲ್ಲಿ ಪ್ರಪ್ರಥಮವಾಗಿ ಸಮಸ್ಯೆ ಆಗೋದೇ ಮನೆಯ ಸಂತಾನಕ್ಕೆ ಅನ್ನುವಂಥದ್ದು. ಮತ್ತೆ ಬರ್ತೀನಿ ಅಲ್ಲಿಗೆ ನಾನು. ಈಶಾನ್ಯ, ಉತ್ತರ, ಈಶಾನ್ಯ, ಪೂರ್ವ ಇವು ಏನಿದಾವಲ್ಲ ಮಕ್ಕಳನ್ನು ಅಧೋಗತಿಗೆ ಒಯ್ತಾವೆ. ಮನುಷ್ಯನಿಗೇನು ಬೇಕ್ರಿ? ತಾ ಮಾಡುತ್ತಿರುವ ಒಂದು ಉದ್ಯೋಗ, ಆ ಉದ್ಯೋಗಕ್ಕೆ ತಕ್ಕ ಕೂಲಿ, ಆ ದುಡ್ದಂಥ ಕೂಲಿ ಕೈಯಲ್ಲಿ ಉಳಿಬೇಕು. ಆ ಕೈಯಲ್ಲಿ ಉಳಿದಂಥ ದುಡ್ಡು ಒಳ್ಳೆ ಕೆಲಸಕ್ಕೆ ಉಪಯೋಗ ಆಗಬೇಕು. ಇವೆಲ್ಲಕ್ಕೂ ಕಾರಣ ಈ ಪೂರ್ವದ ದಿಕ್ಕು. ಇಂದ್ರಸ್ಥಾನ ಅಂತ ಹೇಳ್ತೀವಿ. ಈ ಪೂರ್ವ ಭಾಗದಲ್ಲಿ ಏನಾದ್ರು ಟಾಯ್ಲೆಟು ಬಾತ್ರೂಮ್ ಬಂದಿದ್ದಲ್ಲಿ ಮನೆಯ ಯಜಮಾನ ಮತ್ತು ಮನೆಯ ಸಂತಾನ ಅತ್ಯಂತ ಘೋರ ಸಮಸ್ಯೆಯನ್ನು ಅನುಭವಿಸ್ಬೇಕಾಗತ್ತೆ ಅನ್ನುವಂಥದ್ದು ವಿಚಾರ. ಮತ್ತು ಗಂಡ ಹೆಂಡತಿಯಲ್ಲಿ ಒಂದು ವೈಷಮ್ಯ ಅನ್ನುವಂಥದ್ದು ಬರುತ್ತೆ. ಅದಕ್ಕೆ ಕಾರಣ ಅಲ್ಲಿ ಪುರುಷ ವೀಕ್ ಆಗಿರ್ತಾನೆ ಅನ್ನುವಂಥದ್ದು. ಪೂರ್ವ ಇಂದ್ರಸ್ಥಾನ, ಆ ಮನೆಯ ಯಜಮಾನ ಅಥವಾ ಆ ಮನೆಯ ಪುರುಷರು ವೀಕ್ ಆಗಿರ್ತಾರೆ ಅನ್ನುವಂಥದ್ದು. ಆಟೋಮೆಟಿಕ್ಲಿ ಮನೆಯಲ್ಲಿ ಯಜಮಾನ ವೀಕ್ ಆದಾಗ ಮನೆಯ ಯಜಮಾನಿಕೆ ಲೇಡೀಸ್ ಕೈಯಲ್ಲಿ ಬರುತ್ತೆ. ಇವ್ರು ಹೇಳಿದಂಗೆ ಯಜಮಾನ ಕೇಳಬೇಕು, ಇವ್ರು ಫುಲ್ ಪವರ್ಫುಲ್ ಆಗಿಬಿಡ್ತಾರೆ. ಸೊ ಈ ಕಾರಣಕ್ಕಾಗಿ ಪೂರ್ವದ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಒಂದು ಸಿಂಕನ್ನು ಕೂಡ ಮಾಡಿಕೊಳ್ಳಬಾರದು ಅನ್ನುವಂಥದ್ದು ಇವತ್ತಿನ ಒಂದು ವಿಚಾರ. ದಯವಿಟ್ಟು ಸಿಂಕ್ಗಳಾಗಲಿ ಟಾಯ್ಲೆಟು ಬಾತ್ರೂಮ್ಗಳನ್ನಾಗಲಿ ಮಾಡಿದ್ದಲ್ಲಿ ಮನೆಯ ಯಜಮಾನ ಮತ್ತು ಯಜಮಾನಿಯ ಸಂಸಾರಗಳು ಚೆನ್ನಾಗಿರೋದಿಲ್ಲ, ಅಥವಾ ಅಂಥ ಮನೆಯಲ್ಲಿ ಯಜಮಾನಿ ಇರುವಂಥ ಮನೆಗಳೇ ಜಾಸ್ತಿ. ಯಜಮಾನ ಇರೋದಿಲ್ಲ ಆ ಮನೆಯಲ್ಲಿ, ಇಲ್ಲ ಹೋಗಿರ್ತಾನೆ ಬೇರೆ ಕಡೆ. ಈ ಮನೆ ಸವಾಸನ ಬೇಡಪ್ಪ ಅಂತ ಹೋಗಿರ್ಬೋದು, ಅಥವಾ ಹೆಂಡತಿ ಸವಾಸನ ಬೇಡಪ್ಪ ಅಂತ ಹೋಗಿರ್ಬೋದು, ಅಥವಾ ಅನಾರೋಗ್ಯ ದೃಷ್ಟಿಯಿಂದ ಬೇರೆ ಕಡೆ ಎಲ್ಲರೂ ಅಡ್ಮಿಟ್ ಆಗಿರ್ಬೋದು, ಅಥವಾ ವ್ಯವಹಾರದಲ್ಲಿ ನಷ್ಟ ಆಗಿ ಮುಖ ತಪ್ಪಿ ಅಂದ್ರೆ ಪಲಾಯನವಾದ ಅಂತ ಹೇಳ್ತೀವಿ, ಅಪ್ಸ್ಕಣ್ಣ ತಪ್ಪಿಸ್ಕೊಂಡ್ರು ಅಂತ ಹೇಳ್ತೀವಿ, ಹಂಗಾಗಿರ್ಬೋದು. ಎಲ್ಲ ಲಾಸ್ ಆಗಿರ್ತಾನೆ, ಬಿಸ್ನೆಸ್ಸಲ್ಲಿ ಲಾಸು, ಮನೆಯಲ್ಲಿ ನೆಮ್ಮದಿ ಇಲ್ಲ, ಹೊರಗಡೆ ನೆಮ್ಮದಿ ಇಲ್ಲ ಅಂದ್ರೆ ಮನೆಯಾಗಿರ್ಬೋದು, ಮನೆಯಾಗೂ ನೆಮ್ಮದಿ ಇಲ್ಲ ಅಂತಂದ್ರೆ ಎಲ್ಲರೂ 4 ದಿನ ಟೂರ್ ಹೋಗಿ ಬರ್ಬೋದು. ಹೊರಗೂ ನೆಮ್ಮದಿ ಇಲ್ಲ, ಬಿಸ್ನೆಸ್ನಲ್ಲೂ ನೆಮ್ಮದಿ ಇಲ್ಲ, ಮನೆಯಲ್ಲೂ ನೆಮ್ಮದಿ ಇಲ್ಲ ಅಂದಾಗ ಎಲ್ಲಿ ಹೋಗ್ತೀರಿ? ಸಾಧ್ಯನೇ ಇಲ್ಲ. ಯಾವ ಸ್ನೇಹಿತರು ಬರಲ್ಲ, ಯಾರೂ ಬರಲ್ಲ ಅವಾಗ. ಸೊ ಆ ಕಾರಣಕ್ಕಾಗಿ ದಯವಿಟ್ಟು ತಮ್ಮ ತಮ್ಮ ಮನೆಗಳಲ್ಲಿ ಈ ಪೂರ್ವದ ಭಾಗದಲ್ಲಿ, ಮಧ್ಯಭಾಗದಲ್ಲಿ ಹೇಳ್ತಾ ಇರೋದು, ಪೂರ್ವ ಮಧ್ಯಭಾಗದಲ್ಲಿ ಸ್ನಾನ ಶೌಚಾಲಯಗಳಿದ್ದನ್ನು ಒಡೆದಾಕಿ. ಮತ್ತು ಹೊಸದಾಗಿ ಯಾರಾದರೂ ಮನೆ ಕಟ್ಕೊಳ್ಳೋರಿದ್ರೆ ಆ ನಿಮ್ಮ ನಕ್ಷೆಯಲ್ಲಿ ಅಥವಾ ನಿಮ್ಮ ಗಾರೆ ಮೇಸ್ತ್ರಿಗಳಾಗಿರ್ಬೋದು ಅಥವಾ ನಿಮ್ಮ ಇಂಜಿನಿಯರ್ಗಳಾಗಿರ್ಬೋದು, ಏನಾದರೂ ಇಂಥ ಟಾಯ್ಲೆಟ್ ಬಾತ್ರೂಮ್ಗಳನ್ನು ಕೊಟ್ಟಿದ್ದೇ ಆದರೆ ಅವ್ರ ಮುಖಕ್ಕೆ ಒಗಿರಿ ನಕ್ಷೆನ. ಓಪನ್ನೇ ಮಾತಾಡ್ತೀನಿ ನಾನು, ನನಗೆ ಮುಲಾಜಿಲ್ಲ, ಯಾಕಂದ್ರೆ ನಿಮ್ಗೆ ಒಳ್ಳೇದಾಗಬೇಕು. ಪೂರ್ವದಲ್ಲಿ ಸ್ನಾನ ಶೌಚಾಲಯಗಳು ಬರಲೇಬಾರದು, ಅದು ಅತ್ಯಂತ ಕೇಡು, ದಾರಿದ್ರ್ಯ, ಕೇಡು, ಅಭಿಶಕನ, ಅಶುಭ, ದಾರಿದ್ರ್ಯ. ಗೊತ್ತಾಗಿದೆ ಅಂತ ತಿಳ್ಕೊಂತೀನಿ ನಾನು. ಸೊ ಈ ವಿಡಿಯೋ ಎಷ್ಟು ಮಂದಿ ಮಾಡ್ಕೊಂತಾರೆ ಗೊತ್ತಿಲ್ಲ, ಎಷ್ಟು ಮಂದಿ ನೋಡ್ತಾ ಇದ್ದೀರಿ ಅಂತ ಗೊತ್ತಿಲ್ಲ ನನಗೆ. ಆದರೆ ಈ ಒಂದು ವಿಡಿಯೋ ಒಬ್ಬ ವ್ಯಕ್ತಿಯ ಜೀವನವನ್ನು ಸುಧಾರಣೆ ಮಾಡುವಂಥ ಶಕ್ತಿ ಇದೆ, ತಿಳ್ಕೊಂಬಿಡಿ. ಈ ಒಂದು ವಿಡಿಯೋ ಅಥವಾ ಒಂದು ಸಬ್ಜೆಕ್ಟ್ ಅಥವಾ ಒಂದು ಟಾಪಿಕ್ ಅಥವಾ ಒಂದು ಕಂಟೆಂಟ್ ಒಬ್ಬ ವ್ಯಕ್ತಿಗಾದರೂ ಇದು ಉಪಯೋಗ ಆದರೆ ಅದು ಸ್ವಾರ್ಥಕ. ಎಷ್ಟೋ ಜನ ನೋಡ್ತೀರಿ, ಬಿಟ್ಬಿಡ್ತೀರಿ. ಅದಕ್ಕೆ ಇದನ್ನು ಬೇರೆದವ್ರಿಗೆ ಕೂಡ ಶೇರ್ ಮಾಡಿ. ಅಂತಹ ಸಮಸ್ಯೆ ಅವ್ರಿಗಿತ್ತು, ಈ ಒಂದು ವಿಡಿಯೋ ಅವ್ರ ಮೇಲೆ ಪರಿಣಾಮ ಬೀರಿ ಆ ವಿಚಾರವನ್ನು ತಲೆಯಲ್ಲಿ ತಗೊಂಡು ಅವ್ರು ಮಾಡಿಕೊಂಡು ಒಳ್ಳೇದಾದರೆ ಅದರ ಏನಪ್ಪ ಅಂತಂದರೆ ಒಂದು ಬ್ಲೆಸ್ಸಿಂಗ್ ನಿಮಗೂ ಕೂಡ ಸಿಗುತ್ತೆ ಅನ್ನುವಂಥದ್ದು, ನನಗಷ್ಟೇ ಅಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ವಿಚಾರ, ಈ ಒಂದು ವಿಡಿಯೋ ಒಬ್ಬ ವ್ಯಕ್ತಿಯ ಜೀವನದಲ್ಲಿ, ಹೌದಪ್ಪ ಈ ವಿಡಿಯೋ ನೋಡಿದೆ, Desi Vaastu ಯೂಟ್ಯೂಬ್ ಚಾನಲ್ ನೋಡಿದೆ, ನಮ್ಮ ಮನೆಯಲ್ಲಿ ಪೂರ್ವದಲ್ಲಿನೇ ಬಾತ್ರೂಮ್ ಟಾಯ್ಲೆಟ್ ಇತ್ತು, ತೆಗೆದೆ, ಅದರಿಂದ ನನಗೆ ಒಳ್ಳೆಯದಾಗಿದೆ ಅಂದರೆ ಈ ಒಂದು ಕಷ್ಟಪಟ್ಟು ಒಂದು ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕ ಆಯಿತು ಅನ್ನುವಂಥದ್ದು. ಅವರೇ ನನಗೆ ದುಡ್ಡು ಹಾಕಲ್ಲ, ಅವ್ರಿಗೆ ನಮಗೆ ದುಡ್ಡು ಹಾಕೋದು ಬೇಕಾಗಿಲ್ಲ. ಇದರಿಂದ ಒಂದು ವಿಡಿಯೋದಿಂದ ಅವ್ರಿಗೆ ಒಳ್ಳೇದಾಗಿದೆ ಅಂದರೆ ಭಗವಂತ ನನಗೆ ಆಶೀರ್ವಾದ ಮಾಡ್ತಾನೆ, ನಿನ್ನ ವಿಡಿಯೋದಿಂದ ಅಲ್ಲಿ ಒಳ್ಳೇದಾಗಿದೆ, ನಿನಗೆ ಇನ್ನಷ್ಟು ನಾ ಬಲ ಕೊಡ್ತೀನಿ, ವಿಡಿಯೋ ಮಾಡೋಕ್ಕೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಇಂಥ ವಿಡಿಯೋಗಳನ್ನು ಬೇರೆದವ್ರಿಗೆ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ವಿಚಾರ ಸಂಚಿಕೆ, ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.